ಫುಟ್ಪಾತ್ ತೆರವಿನ ಆತಂಕದಲ್ಲಿ ಇರುವ ಬೀದಿ ಬದಿ ವ್ಯಾಪಾರಿಗಳಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸುವುದಾಗಿ ಅಭಯ ಹಸ್ತ ನೀಡಿದ ಆಯುಕ್ತರು. ಹೈಕೋರ್ಟ್ ನಿರ್ದೇಶನದಂತೆ ಸಾರ್ವಜನಿಕರು ಹಾಗೂ ಹಿರಿಯ ನಾಗರಿಕರ ಮನವಿಯ ದೂರಿನ ಅನ್ವಯ ಆಕ್ರಮಿತ ಫುಟ್ಪಾತ್ ತೆರವು ಕಾರ್ಯಾಚರಣೆಯನ್ನು ಮಹಾನಗರ ಪಾಲಿಕೆ ಹಾಗೂ ಪೊಲೀಸ್ ಇಲಾಖೆ ಶಿವಮೊಗ್ಗ ನಗರದಲ್ಲಿ ನಿರಂತರವಾಗಿ ಮಾಡುತ್ತಾ ಬಂದಿದ್ದು, ನಾಗರಿಕರ ಪ್ರಶಂಸೆಗೆ ಪಾತ್ರರಾಗಿದ್ದು, ಪಾಲಿಕೆಯ ಅನುಮತಿ ಪಡೆದ ಬೀದಿಬದಿ ವ್ಯಾಪಾರಿಗಳು ತಮ್ಮ ವ್ಯಾಪ್ತಿಯ ಸೀಮಿತದಲ್ಲಿ ಇದ್ದರೆ ಕೆಲವರು ವ್ಯಾಪ್ತಿ ಮೀರಿರುವರು ಅಂತವರನ್ನು ಇಲಾಖೆಯ ಅಧಿಕಾರಿಗಳು ತೆರುವು ಮಾಡಿ ಹೋದ ನಂತರ ಪುನಃ ಮೊದಲಿನಂತೆ ವ್ಯಾಪಾರ ವಿಸ್ತರಿಸಿರುವುದು ಕಂಡು ಬರುತ್ತಿದೆ. ಇಲಾಖೆ ಅಧಿಕಾರಿಗಳು ತೆರವು ಮಾಡಿದ ಸ್ಥಳಗಳಲ್ಲಿ ಪುನಃ ತೆರುವು ಕಾರ್ಯಾಚರಣೆ ಮಾಡುತ್ತಿರುವುದು ಪತ್ರಿಕೆಗಳಲ್ಲಿ ನೋಡಬಹುದಾಗಿದೆ. ಪಾಲಿಕೆಯಿಂದ ಅನುಮತಿ ಪಡೆದಂತಹ ಬಹಳಷ್ಟು ಬೀದಿಬದಿ ವ್ಯಾಪಾರಗಳು ಪರ್ಯಾಯ ವ್ಯವಸ್ಥೆ ಇಲ್ಲದೆ ತೆರವುಗೊಳಸಿದರೆ ಮುಂದಿನ ಗತಿಯೋನು ಎಂಬ ಭಯಬಿತರಾಗಿದ್ದಾರೆ, ಅದರಲ್ಲಿ ಓ ಟಿ ರಸ್ತೆಯ ಸುತ್ತಮುತ್ತಲು ವ್ಯಾಪಾರ ಮಾಡುವ ಬೀದಿಬದಿ ವ್ಯಾಪಾರಗಳು ಟಿವಿಸಿ ಸದಸ್ಯರ ಜೊತೆಗೆ ಆಗಸ್ಟ್ 6, 2025 ಬುಧವಾರ ಬೆಳಿಗ್ಗೆ ಮಹಾನಗರ ಪಾಲಿಕೆ ಆಯುಕ್ತರಾದ ಮಾನ್ಯ ಶ್ರೀ ಮಾಯಣ್ಣ ಗೌಡ ಕೆ. ರವನ್ನು ಭೇಟಿಯಾಗಿ ಎಲ್ಲಾ ವ್ಯಾಪಾರಿಗಳಿಗೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಿ ನಂತರ ತೆರವುಗೊಳಿಸಲು ಮನವಿ ಮಾಡಿದರು. ಆಯುಕ್ತರು ನಗರದಲ್ಲಿರುವ ಎಲ್ಲಾ ವ್ಯಾಪಾರಿಗಳಿಗೂ ಪಾಲಿಕೆಯಲ್ಲಿ ಗುರುತಿನ ಚೀಟಿ ಪಡೆದ ವ್ಯಾಪಾರಿಗಳಿಗೆ ಸಮೀಪದ ಅಭಿವೃದ್ಧಿಗೊಂಡಿರುವ ವೆಡ್ಡಿಂಗ್ ಝೂನ್ ಗೆ (ವ್ಯಾಪಾರ ವಲಯಕ್ಕೆ) ಸ್ಥಳಾಂತರಸುತ್ತೇವೆ. ಫುಟ್ಪಾತ್ಗಳಲ್ಲಿ ವ್ಯಾಪಾರ ಮಾಡುತ್ತಿರುವ ಎಲ್ಲರೂ ನಿರ್ಭಿತಿಯಾಗಿ ಅಲ್ಲಿ ಹೋಗಿ ವ್ಯಾಪಾರ ಮಾಡಬಹುದು. ಮುಂದಿನ ದಿನಗಳಲ್ಲಿ ಎಲ್ಲಾ ರೀತಿಯ ಸೌಕರ್ಯಗಳನ್ನು ಕಲ್ಪಿಸಲಾಗುತ್ತದೆ ಎಂದು ಬೀದಿ ಬದಿ ವ್ಯಾಪಾರಿಗಳಿಗೆ ಅಭಯ ಹಸ್ತ ಆಯುಕ್ತರು ನೀಡಿದರು. ಪಾಲಿಕೆ ಡೇ ನಲ್ಮ್ ಅಧಿಕಾರಿಯಾದ ಶ್ರೀಮತಿ ಅನುಪಮಾ ರವರು ಆ ಸ್ಥಳದಲ್ಲಿ ಯಾವ ರೀತಿ ವ್ಯಾಪಾರ ಮಾಡಬೇಕು ಎಂದು ಗುರುತಿನ ಕಾರ್ಡ್ ನೀಡುವ ಮೊದಲೇ ಎಲ್ಲಾ ತರಬೇತಿಯನ್ನು ನೀಡಲಾಗಿದೆ ಎಂದು ತಿಳಿಸಿದರು. ಪಾಲಿಕೆಯ ಆರೋಗ್ಯ ಅಧಿಕಾರಿ ವಿಕಾಸ್ ರವರು ಕಸವನ್ನು ಎಲ್ಲೆಂದರಲ್ಲಿ ಚೆಲ್ಲದೆ ತಮ್ಮ ಬಳಿ ಇರುವ ಡೆಸ್ಬಿನ್ ಗೆ ಹಾಕಿ ಘಂಟೆ ಗಾಡಿಗೆ ಕಸವನ್ನು ನೀಡಬೇಕು, ನಗರವನ್ನು ಸ್ವಚ್ಛತೆಯಾಗಿಡಲು ಸಹಕರಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಶಿವಮೊಗ್ಗ ಮಹಾನಗರ ಪಾಲಿಕೆ ಪಟ್ಟಣ ಮಾರಾಟ ಸಮಿತಿಯ ಸದಸ್ಯರಾದ channaveerappa gamanagatti, Narayana MS, Ashok Kumar S B. ಬೀದಿ ಬದಿ ವ್ಯಾಪಾರಿಗಳು ಉಪಸ್ಥಿತರಿದ್ದರು.